ನಿನ್ನೆ ಪಕ್ಕದ ಆವೇಶದ ಬಗ್ಗೆ ಈಗಾಗಲೇ ಅವರು ಅವರ ಅಭಿಪ್ರಾಯವನ್ನು ತಿಳಿಸಿದ್ದಾರೆ ನಾನು ಮಾಜಿ ಅಧ್ಯಕ್ಷ ನಮ್ಮ ಮಾಧ್ಯಮದಲ್ಲಿ ಸೋಷಿಯಲ್ ಮೀಡಿಯಾ ಬಂದಿದ್ದನ್ನು ನಾನು ಗಮನಿಸಿದೆ ಅವರ ಬಾಯಲ್ಲೇ ಕೆಲವು ಅನೇಕ ವಿಚಾರಗಳನ್ನು ಬಂದಿತ್ತು ಅದನ್ನ ಮುಖ್ಯಮಂತ್ರಿಗಳು ಉಲ್ಲೇಖ ಮಾಡಿದ್ದಾರೆ ಪ್ರಧಾನಮಂತ್ರಿಗಳು ಮತ್ತು ಹೋಮ್ ಮಿನಿಸ್ಟರ್ ನಾನು ಈಗಾಗಲೇ ನನ್ನ ಅಭಿಪ್ರಾಯ ಕೂಡ ನಾನು ಕಾಗದದಲ್ಲಿ ಬರೆದಿದ್ದೇನೆ ಅಂತ ಕೂಡ ತಿಳಿಸಿದ್ದಾರೆ ಎಲ್ಲ ದಾಖಲೆಗಳು ಎಲ್ಲೂ ಹೋಗ್ಲಿಕ್ ಸಾಧ್ಯ ಇಲ್ಲ ಅವರೇ ಬಿಡುಗಡೆ ಅದನ್ನು ಅದನ್ನ ಅದನ್ನು ಉಲ್ಲೇಖ ಮಾಡಿ ಬಿಡುಗಡೆ ಮಾಡಕ್ಕಿಂತ ಮುಂಚಿದೋಗೆ ಅವರೇ ಬಿಡುಗಡೆ ಮಾಡಲಿ ಅಪ್ಪ ರಾಜಕೀಯ ಒತ್ತಡದ ಮೇಲೆ ಅವ್ರು ಯೂಟರ್ನ್ ಮಾಡಿದ್ದಾರೆ ಅಷ್ಟು ಬಿಟ್ರೆ ಏನು ಕಾಣ್ತಾ ಇಲ್ಲ ಈಗ ನಮ್ಗೆ ನಮ್ ಕಣ್ಣೆದೇ ಎಲ್ಲ ಇರ್ಬೇಕಾರೆ ನಮ್ ಕಣ್ಣೆದ್ರುಗಡೆನೆ ಇದೆ ಅವ್ರಿಗೆ ಗೊತ್ತಿದೆ ಸಿಬಿಐ ನಾವ್ ಹ್ಯಾಂಡ್ ಓವರ್ ಮಾಡಲ್ಲ ಅಂತ ಅವ್ರ ಗೊತ್ತಿದೆ ಅದಕ್ಕೂ ಸಿಬಿಐ ಅಂತ ಹೇಳ್ತಾ ಇದ್ದಾರೆ

ಸೊ ಅದನ್ನ ಈಗ ಕವರ್ ಅಪ್ ಮಾಡಕ್ಕೆ ಅವ್ರಿಗೆ ಕರ್ಕ ಬಂದು ರೀ ಸ್ಟೇಟ್ಮೆಂಟ್ ಮಾಡ್ತಾ ಇದ್ದಾರೆ ಅಷ್ಟು ಬಿಟ್ರೆ ಹೇಳದಿರೋದು ಸತ್ಯ ಮಾತು પાડದಿರೋದು ಸತ್ಯ ವಾಯ್ಸ್ ನೀವೇ ಚೆಕ್ ಮಾಡಿ ನೇ ಮಾنا ಪರಿ ಊಟ ಕಾಂಗ್ರೆಸ್ ನಾಯಕನ ನನಗೆ ಆಫರ್ ಬಂದಿದ್ರು ಆ ಕಾರಣಕ್ಕೆ ಈಗ ಊಟ ಹೇಳ್ತಾರೆ ತರ ಅಂತ ಅವರು ಹೇಳ್ತಿದ್ದಾರೆ ಅದು ಹೇಳ್ಬೇಕಾಯ್ತು ಅವತ್ತು ಹೇಳ್ಬೇಕಾಯ್ತು ಹೇಳ್ಬೇಕೈತು ಯಾರು ಆಫರ್ ಮಾಡಕ ಬಂದಿದ್ರು ಅಂತ ಅವರು ಹೇಳ್ಬೇಕೈತು ಹೀಗೆ ಹೇಳೋದು ಏನು ಅಧಿಕಾರ ಹೇಳೋದನ್ನ ಏನು ಬೇಕಾದ್ರು ಮಾತಾಡ್ಬೋದು ಅಧಿಕಾರ ಇದ್ದಾಗ ಏನು ಮಾತಾಡ್ತೀವಿ ಅದು ಬಹಳ ಮುಖ್ಯ